ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳ್ಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. So if you are really very interested, ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ನೀವು ಪೇ ಮಾಡಿ ನೀವು ಕ್ವಶನ್ಸ್ ನ ಕೇಳ್ಬೋದು. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಟ್ವೆಂಟಿ ಫೋರ್ತ್ ಜುಲೈ ವರೆಗೂ ಮಾತ್ರ ಇರುತ್ತೆ. ಟ್ವೆಂಟಿ ಫೋರ್ತ್ ಜುಲೈ ಆದ ನಂತರ third party sorry three hundred rupees personal reading ಇರೋದಿಲ್ಲ. ಓಕೆ, ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಪಾರ್ಟ್ನರ್, ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಬದಲಾವಣೆಗಳು ತರ್ತಾರೆ ನಿಮ್ಮ ಪಾರ್ಟ್ನರ್, ಮತ್ತೆ ನಿಮ್ಮ ವಿಚಾರವಾಗಿ ಅವ್ರಿಗೆ ಯಾವ ರೀತಿಯ ಆಲೋಚನೆಗಳಿದಾವೆ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಪಾರ್ಟ್ನರ್ ಏನೆಲ್ಲ ಬದಲಾವಣೆಗಳು ತರ್ತಾರೆ, ಅದರ ಜೊತೆಗೆ ಅವರ ಒಂದು ಫೀಲಿಂಗ್ಸ್ ಏನಿದೆ ನಿಮ್ಮ ವಿಚಾರವಾಗಿ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card we have King of Pentacles. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಕಿಂಗ್ ಆಫ್ ಪ್ಯಾಂಟಿಕಲ್ಸ್ ಇದೆ bottom of the card, and I have Nine of Wands, Hermit ಇದೆ, okay, and Ten of Wands ಇದೆ, and in the same time I have Ace of Swords, Page of Pentacles and Five of Pentacles. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ಸೊ ನಿಮ್ಮ ಪಾರ್ಟ್ನರ್, ನಿಮ್ಮ ಪ್ರೇಮಿ ಏನೆಲ್ಲ ಮುಂದೆ ಬರುವಂತಹ ದಿನಗಳಲ್ಲಿ ಬದಲಾವಣೆಗಳು ತರ್ತಾರೆ ಅನ್ನೋದಾದ್ರೆ, ಸೊ ನಿಮ್ಗೆ ಟೈಮ್ ಕೊಡೋದು ಜಾಸ್ತಿ ಆಗತ್ತೆ ಅಂತ ಹೇಳ್ಬೋದು. ಸೊ ಅಟ್ this moment ಈ ಒಂದು ವ್ಯಕ್ತಿ ನಿಮಗೆ ಅವರು ಸರಿಯಾಗಿ ಸಮಯ ಕೊಡ್ತಾ ಇಲ್ಲ, ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ನಿಮ್ಮ ಜೊತೆಗೆ ಮೀಟ್ ಮಾಡೋದಿಕ್ ಆಗ್ತಾ ಇಲ್ಲ ಡೈರೆಕ್ಟ್ ಆಗಿ ಬಂದು. ಸೊ ನೀವು ಕಾಲ್ ಮಾಡಿದಾಗ, ಮೆಸೇಜ್ ಮಾಡಿದಾಗ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಕ್ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಅವರ ಲೈಫಲ್ಲಿ ಅವರು ಅಟ್ this moment ತುಂಬಾನೇ ಆಕ್ಯುಪೈಡ್ ಆಗಿದ್ದಾರೆ, ಬ್ಯುಸಿ ಆಗಿದ್ದಾರೆ, ಅವರ ಕರಿಯರ್ ಲೈಫ್ ನ ತುಂಬಾನೇ ಸೀರಿಯಸ್ ಆಗಿ ತಗೊಂಡು ತುಂಬಾನೇ ವರ್ಕ್ ಮಾಡ್ತಿದ್ದಾರೆ, ಟ್ರಯಲ್ ಅಂಡ್ ಎರರ್ಸ್ ಮಾಡ್ತಿದ್ದಾರೆ. ಸೊ I think ಅವರು ಇವಾಗ ಸದ್ಯದಲ್ಲಿ ಫೈನಾನ್ಷಿಯಲಿ ಸ್ಟೇಬಲ್ ಆಗೋದಕ್ಕೆ ಏನೆಲ್ಲ ಮಾಡ್ಬೇಕು ಅದನ್ನ ಮಾಡೋದಕ್ಕೆ ಮುಂದೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದು ವ್ಯಕ್ತಿ ನಿಮ್ಗೆ ಕೈಗೆ ಸಿಗ್ತಾ ಇಲ್ಲ. ಸೊ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನಾನು ತುಂಬಾ ಸಮಯ ತಗೊಂಡಿದ್ದೀನಿ, ನನ್ನ ವ್ಯಕ್ತಿ ಹತ್ರ ನಾನು ಸರಿಯಾಗಿ ಮಾತಾಡ್ತಾ ಇಲ್ಲ, ಅವ್ರನ್ನ ನಾನು ಸರಿಯಾಗಿ ವಿಚಾರಿಸ್ಕೋತಾ ಇಲ್ಲ, ಅವ್ರಿಗೆ ನಾನು ಕಮಿಟ್ಮೆಂಟ್ ಕೊಡೋದಿಕ್ ಆಗ್ತಾ ಇಲ್ಲ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಾನು ಅದನ್ನೆಲ್ಲ ಸರಿಪಡಿಸ್ಕೊಂಡು ಅವ್ರಿಗೆ ಆದಂತ ಒಂದು ಸಮಯ ಕೊಡ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು, ಇವ್ರನ್ನ ಮೀಟ್ ಮಾಡ್ಬೇಕು. ನೀವಿಬ್ರು ಮೀಟ್ ಮಾಡಿನೇ ತುಂಬಾ ಟೈಮ್ ಆಗ್ತಾ ಬರ್ತದೆ, maybe six months, five months, four months ಆಗ್ತಾ ಬರ್ತಾ ಇರ್ಬೋದು. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ಸರಿಯಾಗಿ ಅವ್ರಾಗ ಅವರೇ ಡೈರೆಕ್ಟ್ ಆಗಿ ಬಂದು ಮೀಟ್ ಮಾಡೋದಿಕ್ಕೆ ಆಗ್ತಾ ಇಲ್ಲ. ಸೊ ಇವಾಗ ಅವರ ಲೈಫ್ ಅಲ್ಲಿ ಇವಾಗ ಸ್ವಲ್ಪ ಮಟ್ಟಿಗೆ ಅವರು ಸ್ವಲ್ಪ ಫೈನಾನ್ಷಿಯಲಿ ಸ್ಟೇಬಲ್ ಆಗ್ತಿದ್ದಾರೆ, ಪ್ರೋಗ್ರೆಸಿಂಗ್ ಅಲ್ಲಿ ಇದೆ, ಅವ್ರು ಮಾಡ್ತಿರುವಂತ ಎಲ್ಲಾ ಕೆಲಸಗಳು ಇವಾಗ ಸೆಟಲ್ ಆಗ್ತಿದ್ದಾರೆ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನನ್ನ ವ್ಯಕ್ತಿಗೆ ನಾನು ಸಮಯ ಕೊಡ್ಬೇಕು, ಇವ್ರಿಗೆ ನಾನು ಸಮಯ ಕೊಟ್ಟಿಲ್ಲ ಅಂದ್ರೆ ಇವ್ರು ಬೇಜಾರಾಗತ್ತೆ, ಇವ್ರು ಅಪ್ಸೆಟ್ ಆಗ್ತಾರೆ, ಅಂಡ್ ನಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ಸ್ ಇರೋದಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗತ್ತೆ, ಜಗಳ ಆಗತ್ತೆ, ಕಾಂಪ್ಲಿಕೇಶನ್ಸ್ ಆಗತ್ತೆ. ಸೊ ನಾನು ನನ್ನ ವ್ಯಕ್ತಿಗೆ ಅವ್ರಿಗೆ ಸರಿಯಾಗಿ ಸಮಯ ಕೊಡ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಯೋಚನೆ ಮಾಡಿದ್ದಾರೆ. ಮುಂದೆ ಬರುವಂತಹ ದಿನಗಳಲ್ಲಿ ಅವರು ನಿಮ್ಮನ್ನ ತಪ್ಪದೆ ಒಂದು ಸರ್ಪ್ರೈಸ್ ಕೊಡುವಂತ ಮುಖಾಂತರ ನಿಮಗೆ ಅವರು ಮೀಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ಕೆಲ್ಸದ ಕಡೆ ಗಮನ ಇರೋದಿಲ್ಲ ಅಂತ ಹೇಳಿ ನಿಮ್ಮನ್ನ ಇಗ್ನೋರ್ ಮಾಡಿದ್ದಾರೆ, ಅವಾಯ್ಡ್ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಹತ್ರ ಬಂದು ಸಾರಿ ಕೇಳ್ಬೇಕು, ಅಪಾಲಜಿ ಕೇಳ್ಬೇಕು ಅಂತಾನೂ ಕೂಡ ಅವ್ರಿಗೆ ಯೋಚನೆ ಬರ್ತಾ ಇದೆ. ಯಾಕೆಂತಂದ್ರೆ ಅವ್ರಿಗೆ ಲೈಕ್ you C ಅವರು ಯಾವ ರೀತಿನಲ್ಲಿ ಯೋಚನೆ ಮಾಡ್ತಾರೆ ಅಂದ್ರೆ, ಇವ್ರ ಬಗ್ಗೆನೇ ನಾನು ಯೋಚನೆ ಮಾಡ್ತಿರ್ತೀನಿ, ಥಿಂಕ್ ಮಾಡ್ತಿರ್ತೀನಿ. ಸೊ ಇವ್ರಿಗೆ ನಾನು ಯಾವಾಗ್ಲೂ ನಾನು ಕಾಲು ಮೆಸೇಜ್ ಮಾಡ್ಕೊಂಡ್ ಕೂತ್ಕೊಂಡಿದ್ರೆ ನನ್ನ ಒಂದು ಗಮನ ಕೆಲ್ಸದ ಮೇಲೆ ಇರೋದಿಲ್ಲ, ಇವ್ರ ಮೇಲೆ ಇರುತ್ತೆ ಅಂತ ಹೇಳಿ ಅವರು ನಿಮಗೆ ಇಗ್ನೋರ್ ಮಾಡ್ತಿದ್ದ ಮಾಡ್ತಿದ್ದಾರೆ, ಅವಾಯ್ಡ್ ಮಾಡ್ತಿದ್ದಾರೆ. ಬಿಟ್ರೆ ಅದ್ರ ಹಿಂದೆ ಯಾವ್ದೇ ರೀತಿ ಅವರು ನಿಮಗೆ ಚೀಟಿಂಗ್ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ. ಕೆಲವೊಂದ್ಸತಿ ನಿಮ್ಗೆ ಅದು ಫೀಲ್ ಆಗ್ತಾ ಇರುತ್ತೆ. ಸೊ ನನ್ನ ವ್ಯಕ್ತಿ ನನಗೆ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ನನ್ನ ಅವಾಯ್ಡ್ ಮಾಡ್ತಿದ್ದಾರೆ ಅಂದ್ರೆ ಬೇರೆಯವ್ರಿಗೆ ಬೇರೆಯವ್ರ ಮೇಲೆ ಇವ್ರಿಗೆ ಇಷ್ಟ ಆಗ್ತಿದ್ಯಾ, ಇಂಟ್ರೆಸ್ಟ್ ಇದೆಯಾ, ಸೊ ಬೇರೆಯವ್ರನ್ನ ನೋಡಿ ಇವ್ರಿಗೆ ಅಟ್ರಾಕ್ಟ್ ಆಗ್ತಾ ಇದೆಯಾ, ಇವಾಗ ನನ್ ಮೇಲೆ ಇಂಟ್ರೆಸ್ಟ್ ಹೊರ್ಟೋಗ್ಬಿಟ್ಟಿದ್ಯಾ ಅನ್ನೋದು ಎಲ್ಲಾನು ಕೂಡ ನಿಮ್ಗೆ ಅನಿಸ್ತಾ ಇರತ್ತೆ. ಬಟ್ ಈ ಒಂದು ವ್ಯಕ್ತಿ ಆ ತರ ಕ್ಯಾರೆಕ್ಟರ್ ಅಲ್ಲ ಅಂತ ಹೇಳ್ಬೋದು. ಸೊ ಇವ್ರದೇ ಆದಂತ ಒಂದು ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಇದೆ, ಅವರು ಚಿಕ್ಕ ಏಜ್ ಇಂದ ಅವರ ಫ್ಯಾಮಿಲಿನಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ನ ತಗೊಂಡಿದ್ದಾರೆ. ಸೊ ಅವರ ಲೈಫ್ ಅಲ್ಲಿ ತುಂಬಾ ವಿಚಾರವಾಗಿನೇ ಅವ್ರ ಮನೆಯಲ್ಲಿ ಕಾಂಪ್ಲಿಕೇಶನ್ಸ್ ಇದೆ, not only financial. So ಅದ್ ಮಾಡಿಲ್ಲ ಇದ್ ಮಾಡಿಲ್ಲ ಅಂತ ಅವ್ರ ಫ್ಯಾಮಿಲಿನಲ್ಲಿ ಕಂಪ್ಲೇಂಟ್ಸ್ ಇದೆ. ಅದೆಲ್ಲಾನು ಕೂಡ ಎಲ್ಲಾರ ಒಂದು ಆಸೆನು ಆಸೆ ಪ್ರಕಾರ ಇವರ ಜೀವನವನ್ನ ನಡೆಸಬೇಕಾಗಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಜೀವನದಲ್ಲಿ ಆ ಅವ್ರ ಲೈಫ್ ಅಲ್ಲಿ ಯಾರಾದ್ರೂ ಒಂದು ವ್ಯಕ್ತಿ ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅಂದ್ರೆ that is you ಅಂತ ಅವ್ರಿಗೆ ಫೀಲ್ ಆಗತ್ತೆ. ಸೊ ನೀವು ಮಾತ್ರ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ, ನೀವು ಮಾತ್ರ ಅವರ ಜೀವನದಲ್ಲಿ ಇರೋದಿಕ್ಕೆ ಸಾಧ್ಯ, ಇನ್ಯಾರು ಕೂಡ ಈ ಒಂದು ವ್ಯಕ್ತಿನ ಸಹಿಸ್ಕೊಂಡಿರೋದಿಕ್ ಆಗೋದಿಲ್ಲ. ಇದೆಲ್ಲಾನು ಕೂಡ ಅವ್ರಿಗೆ ಫೀಲ್ ಆಗತ್ತೆ. And in the same time this person is always wants to be with you ಅಂತ ಅವ್ರಿಗೆ ಫೀಲ್ ಆಗತ್ತೆ. ಸೊ ಅವ್ರಿಗೂ ಕೂಡ ನಿಮ್ಮ ಯೋಚನೆಗಳು ಬರುತ್ತೆ, ನಿಮ್ಮ ನೆನಪುಗಳು ಬರುತ್ತೆ, ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ. So definitely this person think I am blessed with this person ಅಂತ ಅವ್ರಿಗೆ ಫೀಲ್ ಆಗತ್ತೆ. ಸೊ ದೇವರು ಒಂದು ಒಳ್ಳೆ ವ್ಯಕ್ತಿನ ನನ್ನ ಜೀವನದಲ್ಲಿ ಒಂದು ಲೈಫ್ ಪಾರ್ಟ್ನರ್ ಆಗಿ ಕಳಿಸಿದ್ದಾರೆ. ಸೊ ಇಂಥ ವ್ಯಕ್ತಿನ ನಾನು ಕಳ್ಕೋಬಾರ್ದು, ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ಎಷ್ಟು ಮಟ್ಟಿಗೆ ಆಸೆ ಇದೆ ನಿಮ್ಮ ಜೊತೆಗೆ ಲೈಫ್ ನ ಲೀಡ್ ಮಾಡೋದು ಅಂದ್ರೆ, ಅವ್ರದೇ ಆದಂತ ಒಂದು ಡ್ರೀಮ್ ಝೋನ್ ಅಲ್ಲಿ ಇದ್ದಾರೆ. ಈ ರೀತಿ ನನ್ನ ಒಂದು ಜೀವನ ಇರಬೇಕು, ಈ ರೀತಿ ನನ್ನ ವ್ಯಕ್ತಿನ ನಾನು ನೋಡ್ಕೋಬೇಕು. ಮೇ ಬಿ ಅವರ ಒಂದು ಬ್ಯಾಕ್ ಗ್ರೌಂಡ್ ನಿಮ್ಮ ಬ್ಯಾಕ್ ಗ್ರೌಂಡ್ ನ ನೀವು ಡಿಫ್ರೆನ್ಶಿಯೇಟ್ ಮಾಡಿದ್ರೆ ನೀವು ತುಂಬಾನೇ ಹೈಯರ್ ಅಲ್ಲಿ ಇದ್ದೀರಾ, ಇವರು ಈ ಒಂದು ವ್ಯಕ್ತಿ ಇವಾಗ ಸೆಟ್ಲ್ ಆಗ್ತಿದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ಅವ್ರಿಗೆ ಅನ್ಸುತ್ತೆ, ನನ್ನ ವ್ಯಕ್ತಿನ ನಾನು ಮದ್ವೆ ಮಾಡ್ಕೊಂಡು ಅವ್ರ ಜೊತೆಗೆ ನಾನು ಬಾಳ್ಬೇಕು ಅಂದ್ರೆ ಅವರ ಎಕ್ಸ್ಪೆಕ್ಟೇಷನ್ ತಕ್ಕ ಹಾಗೆ ಅವ್ರೇನ್ ಕೇಳ್ತಾರೋ ಅದ್ ನಾನು ಕೊಡ್ಬೇಕಾಗತ್ತೆ. ಸೊ ಯಾವ್ದೇ ರೀತಿ ಕಾಂಪ್ರಮೈಸಿಂಗ್ ಲೈಫ್ ನ ನಾನು ಅವ್ರಿಗೆ ಕೊಡಬಾರ್ದು, ಚೆನ್ನಾಗಿ ನೋಡ್ಕೋಬೇಕು. ಅವ್ರ ಜೊತೆಗೆ ನಾನು ಇದೀನಿ, ಅವರ ಪ್ರೀತಿನ ನಾನು ಪಡ್ಕೋತಾ ಇದ್ದೀನಿ ಅಂತ ಅಂದ್ರೆ ನನ್ನ ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ಇದು ಅವ್ರಿಗೆ ತುಂಬಾನೇ ಫೀಲ್ ಆಗ್ತದೆ. ಅಂಡ್ ತುಂಬಾನೇ ಜವಾಬ್ದಾರಿಯಿಂದ ಇವರೆಲ್ಲಾ ಎಲ್ಲಾ ರೀತಿಯಿಂದಲೂ ಕೂಡ ಅವ್ರು ಯೋಚನೆ ಮಾಡ್ತಾರೆ. ಯಾವ್ದು ಕೂಡ ಅವ್ರು ಕೇರ್ಲೆಸ್ ಮಾಡೋದಿಲ್ಲ ಅಥವಾ ಗ್ರಾಂಟೆಡ್ ಆಗಿ ತಗೊಂಡಿಲ್ಲ ನಿಮ್ಮ ಕನೆಕ್ಷನ್ ನ. ಸೊ ತುಂಬಾನೇ ಅವ್ರು ಯೋಚನೆ ಮಾಡ್ತಿರ್ತಾರೆ, ಅವ್ರಿಗೆ ಫ್ರೀ ಸಿಕ್ಕದಾಗೆಲ್ಲ ನಿಮ್ಮ ಹತ್ರ ಬರ್ಬೇಕು, ಮೀಟ್ ಮಾಡ್ಬೇಕು, ನಿಮ್ಮ ಜೊತೆಗೆ ಇರ್ಬೇಕು ಅಂತ ತುಂಬಾನೇ ಆಸೆ ಇದೆ. ಬಟ್ ಕೆಲವೊಂದ್ಸತಿ ಆ ಒಂದ್ ವ್ಯಕ್ತಿಗೆ ಬೇರೆ ಕಡೆ ಕೆಲಸ ಬಂದಾಗ ಆ ಕಡೆ ಹೋಗ್ಲೇಬೇಕಾಗಿದೆ. ಸೊ ಇವಾಗ ಕೆಲಸ ಡಿಮ್ಯಾಂಡ್ ಮಾಡ್ತಿದೆ ಅಂದ್ರೆ he have to go or she have to go to that place. So ಈ ರೀತಿ ಅವರಿಬ್ರು ಮದ್ ನಿಮ್ಮಿಬ್ರು ಮಧ್ಯೆ ಆಗ್ತಾ ಇದೆ. ಸೊ ತುಂಬಾನೇ ನಿಮ್ಮ ವ್ಯಕ್ತಿ ಅವರ ಜೀವನನೇ ಒಂದು ಟ್ರಾವೆಲಿಂಗ್ ಆಗ್ಬಿಟ್ಟಿದೆ. ಸೊ ಅಲ್ಲಿ ಹೋಗು, ಇಲ್ಲಿ ಹೋಗು, ಇಲ್ಲಿ ಮೀಟಿಂಗ್, ಹಾ ಮೀಟಿಂಗ್ ಅಂತ ಹೇಳಿ ಟ್ರಾವೆಲಿಂಗ್ ಮಾಡ್ತಾನೇ ಇದ್ದಾರೆ ಈ ಒಂದು ವ್ಯಕ್ತಿ. ಅಂಡ್ ತುಂಬಾನೇ ಈ ಒಂದು ವ್ಯಕ್ತಿ ಇವಾಗ ಅವರ ಕರಿಯರ್ ನ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಸೊ ನನ್ನ ಜೀವನದಲ್ಲಿ ನಾನು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಈ ಮನಿ is very important ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ಆ ಒಂದು ವ್ಯಕ್ತಿಗೆ ಯಾವುದೇ ರೀತಿ ಸಪೋರ್ಟಿವ್ ಇಲ್ಲ ಯಾರು, ಅವ್ರು ಕೂಡ ಅವ್ರ ಫ್ಯಾಮಿಲಿನಲ್ಲಿ ಅಷ್ಟು ಫೈನಾನ್ಷಿಯಲಿ ಸ್ಟೇಬಲ್ ಯಾರು ಇಲ್ಲ. ಸೊ ಇವಾಗ ಇವರು ಅದನ್ನ ಮಾಡ್ಬೇಕು, ಇವರು ಅದನ್ನ ಇವಾಗ ಕೈಯಲ್ಲಿ ಚೆನ್ನಾಗಿ ಮುಂದೆ ತಗೊಂಡು ಹೋಗ್ಬೇಕು ನನ್ನ ಜೀವನವನ್ನ ಅಂತ ಹೇಳಿ ಒಂದು ಒಂದು ಒಳ್ಳೆ ನಿರ್ಧಾರ ತಗೊಂಡು, ಇನಿಷಿಯೇಟಿವ್ ತಗೊಂಡು definitely this person is working on on that ಅಂತ ಹೇಳ್ತೀನಿ. But definitely this person is blessed with your love ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಯಾಕೆಂತಂದ್ರೆ ನೋಡಿ, ನಂಗೆ ಏಸ್ ಆಫ್ ಸೋರ್ಡ್ಸ್ ಇದೆ. ಸೊ ಜೀವನದಲ್ಲಿ ಯಾರಿಗೂ ಕೂಡ ಒಂದು ಪಾರ್ಟ್ನರ್ ಸಿಗ್ತಾರೆ, ಎಲ್ಲಾರ್ಗೂ ಅವ್ರದಂತ ಒಂದು ಲೈಫ್ ಪಾರ್ಟ್ನರ್ ಸಿಕ್ಕೇ ಸಿಗ್ತಾರೆ. ಬಟ್ ನಮ್ಮ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳೋರು, ನಮ್ಮ ಯೋಚನೆಗಳನ್ನ ಅರ್ಥ ಮಾಡ್ಕೊಳ್ಳೋರು ಯಾರು ಸಿಗೋದಿಲ್ಲ. ಸೊ ಈ ಒಂದು ವ್ಯಕ್ತಿಗೆ ಅದು ಯೋಚನೆ ಆಗ್ತಾ ಇದೆ. ಸೊ ನನ್ನ ವ್ಯಕ್ತಿ ನನ್ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಚೆನ್ನಾಗಿ, ಅಂಡ್ ನಾನು ಅವ್ರ ಜೊತೆಗೆ ಏನೇ ಆದ್ರೂ ಕೂಡ ಇವತ್ತು ಖುಷಿಯಾಗಿದ್ದೀನಿ ಅವರ ಒಂದು ಸಂಬಂಧದಲ್ಲಿ ಅಂತ ಅಂದ್ರೆ, ಇವರು ನನ್ನ ಅರ್ಥ ಮಾಡ್ಕೊಳ್ಳುವಂತ ರೀತಿ ನನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ, ನಮ್ಮಿಬ್ಬರ ಮಧ್ಯೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ ಎಲ್ಲಾನು ಅವ್ರಿಗೆ ಫೀಲ್ ಆದಾಗ ಅವ್ರಿಗೆ ತುಂಬಾನೇ ಖುಷಿ ಆಗತ್ತೆ. ಅಂಡ್ ಆ ಒಂದು ವ್ಯಕ್ತಿಗೂ ಕೂಡ ಅನ್ಸುತ್ತೆ, ನನ್ನ ವ್ಯಕ್ತಿನ ನಾನು ಇವತ್ತು ಮೀಟ್ ಮಾಡಕ್ಕಾಗಿಲ್ಲ, ಇವ್ರ ಜೊತೆಗೆ ನಾನು ಟೈಮ್ ಸ್ಪೆಂಡ್ ಮಾಡಕ್ಕಾಗಿಲ್ಲ ಅನ್ನೋ ಒಂದು ಬೇಜಾರು ಇವ್ರಿಗೆ ಡೆಫಿನೆಟ್ಲಿ ಆಗ್ತಿರುತ್ತೆ. ನೀವ್ ಅನ್ಕೊಂಡಿರ್ಬೋದು ನನ್ನ ವ್ಯಕ್ತಿ ನಾನು ಇಲ್ದೆ ಎಲ್ಲಾರ್ ಜೊತೆನೂ ಖುಷಿಯಾಗಿರ್ತಾರೆ, ಸಂತೋಷವಾಗಿರ್ತಾರೆ ಅಂತ. ಸೊ ಆ ಒಂದು ವ್ಯಕ್ತಿ ಖುಷಿಯಾಗಿರ್ಬೇಕು ಅಂದಾಗ ಅವ್ರು ಖುಷಿಯಾಗಿ ಡ್ರಾಮಾ ಮಾಡ್ತಿರ್ತಾರೆ, ಬಿಟ್ರೆ ಅವ್ರ ಆಕ್ಚುಲ್ ಆಗಿ ಹ್ಯಾಪಿನೆಸ್ ನಿಮ್ಮ ಜೊತೆಗೆ ಇರೋದು. ಸೊ ಬೇರೆಯವ್ರ ಜೊತೆಗೆ ಅವ್ರು ಎಷ್ಟು ಹರಟೆ ಹೊಡೆದ್ರು ಅವ್ರ ಅವ್ರ ಆ ಒಂದು ಟೈಮ್ ಅಲ್ಲಿ ಮಾತ್ರ ಇರುತ್ತೆ ಆ ಫೀಲಿಂಗ್ಸ್. ಬಟ್ ನಿಮ್ಮ ಜೊತೆಗೆ ಅವರು ಖುಷಿಯಾಗಿ ಏನ್ ಟೈಮ್ ಸ್ಪೆಂಡ್ ಮಾಡ್ತಾರೆ, ಒಂದು ಟೆನ್ ಮಿನಿಟ್ಸ್ ಆದ್ರೂ ಕೂಡ ಆ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಇನ್ನೂ ಸ್ವಲ್ಪ ಹೊತ್ತು ಇರ್ಬೇಕಾಗಿತ್ತು ಅನ್ನೋ ಒಂದು ಯೋಚನೆಗಳು ಪದೇ ಪದೇ ಬರ್ತಾನೆ ಇರುತ್ತೆ. ಅಂಡ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಅವರ ಒಂದು ಬಿಹೇವಿಯರ್ನ ಕೆಲವೊಂದ್ಸತಿ ಅವ್ರು ತುಂಬಾನೇ ಶಾರ್ಟ್ ಟೆಂಪರ್, ತುಂಬಾನೇ ನಿಮ್ಮ ಹತ್ರ ರೂಡಾಗಿ ನಡ್ಕೋತಾರೆ, ನಿಷ್ಠೂರವಾಗಿ ನಡ್ಕೋತಾರೆ. ಸೊ ಇದೆಲ್ಲಾನು ಕೂಡ ಅವರು ಅವರಲ್ಲಿ ಚೇಂಜಸ್ ಆಗ್ಬೇಕು ಅಂತ ಅವ್ರು ಯೋಚನೆ ಮಾಡ್ತಿದ್ದಾರೆ. ಸೊ ನನ್ನ ವ್ಯಕ್ತಿ ಸ್ವಲ್ಪ ಸಾಫ್ಟ್ ಅಂಡ್ ಕಾಮ್, ಪೇಷನ್ಸ್ ಜಾಸ್ತಿ ಇರುವಂತ ವ್ಯಕ್ತಿ, ಬಟ್ ನಾನು ಈ ರೀತಿ ತುಂಬಾ ರೂಡಾಗಿ ನಡ್ಕೊಂಡ್ರೆ ಅವ್ರಿಗೆ ತುಂಬಾ ಹರ್ಟ್ ಆಗ್ಬಿಡುತ್ತೆ. ಅಂಡ್ ನೀವು ಎಷ್ಟು ಸೆನ್ಸಿಟಿವ್ ಅನ್ನೋದು ನಿಮ್ಮ ವ್ಯಕ್ತಿಗೆ ಗೊತ್ತಿದೆ. ಸೊ ನನ್ನ ವ್ಯಕ್ತಿ ತುಂಬಾನೇ ಸೆನ್ಸಿಟಿವ್. ಆ ಒಂದು ವ್ಯಕ್ತಿಗೆ ಪ್ರತಿ ಸತಿನೂ ಕೂಡ ನಾನು ಅವ್ರಿಗೆ ರೂಡಾಗಿ ನಡ್ಕೋತೀನಿ, ನಿಷ್ಠುರವಾಗಿ ನಡ್ಕೋತೀನಿ, ನಂಗೆ ನೀನ್ ಬೇಕಾಗೇ ಇಲ್ಲ ಅಂತ ತುಂಬಾ ಸತಿ ಅವ್ರಿಗೆ ಚುಚ್ಚಿ ಹೇಳಿದೀನಿ. ಇದೆಲ್ಲಾನು ಕೂಡ ಅವ್ರಿಗೆ ಯೋಚನೆ ಬಂದಾಗ this person feels very bad for you. ಯಾಕಂತಂದ್ರೆ ಇದನ್ನ ನಾನು ಚೇಂಜ್ ಮಾಡ್ಕೊಬೇಕು, ಈ ಕ್ಯಾರೆಕ್ಟರ್ನ ನಾನು ಚೇಂಜ್ ಮಾಡ್ಕೊಬೇಕು, ಈ ಬಿಹೇವಿಯರ್ನ ಚೇಂಜ್ ಮಾಡ್ಕೋಬೇಕು. ಸೊ ನಾನು ನನ್ನ ವ್ಯಕ್ತಿ ಜೊತೆ ಒಂದು ಲೈಫ್ ಲಾಂಗ್ ಖುಷಿಯಾಗಿರ್ಬೇಕು ಅಂದ್ರೆ ನನ್ನ ಕೋಪ ಕಂಟ್ರೋಲ್ ಮಾಡ್ಕೊಬೇಕು, ನನಗ್ ಸ್ವಲ್ಪ ತಾಳ್ಮೆ ಬರ್ಬೇಕು ಅನ್ನೋದು ಅವ್ರಿಗೆ ತುಂಬಾನೇ ಯೋಚನೆಗಳು ಬರ್ತದೆ. And this person is very much emotional. So ಅವರು ಹಾರಾಡ್ತಾರೆ, ಕೋಪ ಮಾಡ್ಕೋತಾರೆ, ಬೈತಾರೆ, ಬಿಟ್ರೆ ಅವ್ರಿಗೆ ತುಂಬಾ ಸಿಕ್ಕಾಪಟ್ಟೆ ಎಮೋಷನಲ್ ವ್ಯಕ್ತಿ. ಅವ್ರು ಎಷ್ಟು ಎಮೋಷನಲ್ ಅಂತ ಅಂದ್ರೆ you can not imagine, ಅದು ಕೂಡ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿನೇ ನೀವು ತುಂಬಾ ಸತಿ ಪ್ರತಿಯೊಂದ್ರಲ್ಲೂ ಕೂಡ ಅವ್ರಿಗೋಸ್ಕರ ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀರಾ, ಸ್ಯಾಕ್ರಿಫೈಸ್ ಮಾಡ್ಕೊಂಡಿದ್ದೀರಾ, ಅವರ ಕಷ್ಟನ ನಿಮ್ಮ ಕಷ್ಟ ಅಂತ ಅನ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡಿದೀರಾ. ಸೊ ಪ್ರತಿ ಸತಿನೂ you have been there in their life time. So ಅದನ್ನೆಲ್ಲ ಯೋಚನೆ ಮಾಡಿದಾಗ this person is definitely think ನಾನು ಏನೋ ಒಂದು ಪುಣ್ಯ ಮಾಡಿದೀನಿ ಯಾವ್ದೋ ಒಂದು ಜನ್ಮದಲ್ಲಿ ಈ ಒಂದು ವ್ಯಕ್ತಿನ ಪಡೆಯೋದಿಕ್ಕೆ ಅಂತ ಅವ್ರಿಗೆ ಫೀಲ್ ಆಗತ್ತೆ. So you are in a twin flame journey ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಜೀವನದಲ್ಲಿ ಒಂದು ವ್ಯಕ್ತಿ ಟ್ವಿನ್ ಫ್ಲೇಮ್ ಅಂತ ಹೇಳ್ಬೋದು. ಒಂದು ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ಇದ್ದೀರಾ, ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಲ್ಲಿ ಇದ್ದೀರಾ. ಸೊ ಎಷ್ಟೇ ಈ ಒಂದು ಜನಗಳು ನಿಮ್ಮನ್ನ ದೂರ ಮಾಡೋದಕ್ಕೆ ನೋಡಿದ್ರು ಕೂಡ ಆ ವಿಧಿ ನಿಮ್ಮಿಬ್ರನ್ನ ಹತ್ರ ಮಾಡ್ತಾ ಇದೆ. ಏನಕ್ಕಪ್ಪ ಅಂತಂದ್ರೆ you are already travelled so many life with this person. ಅಂದ್ರೆ ಹೋದ ಜನ್ಮದಿಂದನೇ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ ಅಂದ್ರೆ ಹೋದ ಜನ್ಮನೇ ಅಂತಲ್ಲ, ಜನ್ಮ ಜನ್ಮಾಂತರ ಕನೆಕ್ಷನ್ ಇದೆ. ಸೊ ಹಾಗಾಗಿ ನೀವು ಒಂದ್ ವ್ಯಕ್ತಿ ಎಲ್ಲಿ ಹೋಗ್ತಾರೆ ಅದು ನಿಮ್ ಹಿಂದೆ ಬರ್ತಿರ್ತಾರೆ. ಯಾಕೆ ಅಂತ ಅಂದ್ರೆ this is something very sacred energy and definitely ಒಂದು ಜನ್ಮದ ಗಂಟ ಅಂತ ಹೇಳ್ತಾರಲ್ವ, ಆ ಒಂದು ವ್ಯಕ್ತಿಯ ಜೊತೆಗೆ ಈ ತರ ಸಂಬಂಧ ಇರೋದಕ್ಕೇನೆ ನಿಮ್ಮ ವ್ಯಕ್ತಿ ಎಲ್ಲೇ ಹೋದ್ರು ನಿಮ್ಮ ಜೊತೆಗೆ ಬರೋದು. But this person is very happy and definitely ಅವ್ರಿಗೆ ನಿಮ್ಮಂತ ಲೈಫ್ ಪಾರ್ಟ್ನರ್ ಸಿಕ್ಕಿರೋದಕ್ಕೆ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಇದನ್ನ ತುಂಬಾ ಸತಿ ತುಂಬಾ ಜನಗಳ ಹತ್ರ ಹೇಳಿದ್ದಾರೆ, ಇವ್ರನ್ನ ಪಡ್ಕೊಳ್ಳೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದೀನಿ ಅಂತ. So this is what I am getting energy ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.